Hi hello ನಮಸ್ಕಾರ, welcome back to my channel Guru Stories. ಮತ್ತೊಂದು ವಿಡಿಯೋ ಮುಖಾಂತರ ಒಳ್ಳೆ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಇವತ್ತು ಏನಪ್ಪ ಸ್ಪೆಷಲ್ ಅಂತ ಅಂದರೆ, ಇವತ್ತು ಲಿವರ್ ಮತ್ತು ಗುಂಡ್ಕಾಯಿ ಅದ್ರದ್ದೆಲ್ಲ ಸೇರಿಸಿ ಒಂದು ಸುಕ್ಕ ಮಾಡ್ತಾ ಇದ್ದೀನಿ. ಚೆನ್ನಾಗಿರುತ್ತೆ, ತೋರಿಸ್ತೀನಿ ಬನ್ನಿ. ಅದಕ್ಕೂ ಮುಂಚೆ ಆ್ಯಕ್ಚುಲಿ ನಂದು ಲಾಸ್ಟ್ ವಿಡಿಯೋ ಎಪ್ಪತ್ತು ಸಾವಿರ ವ್ಯೂಸ್ ಆಗಿದೆ, thanks. ಮತ್ತು ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಕೂಡ ಆಗಿದ್ರೆ ಅದಕ್ಕೆಲ್ಲರಿಗೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಅವ್ರಿಗೆಲ್ಲ thanks ಹೇಳ್ತಾ ಬನ್ನಿ. ಹೆಂಗಿರುತ್ತೆ ಹೇಗಿರುತ್ತೆ ವಿಡಿಯೋ ತೋರಿಸ್ತೀನಿ, let's go. So ಈಗ ರೆಸಿಪಿ ರೆಡಿ ಮಾಡ್ಕೊಳ್ಳೋಕ್ಕೆ ಅಶು ಈರುಳ್ಳಿ ಟೊಮೊಟೊ ಅದಕ್ಕೆ ಏನೇನು ಬೇಕು ಅದನ್ನು ಕಟ್ ಮಾಡ್ಕೋತಾ ಇದ್ದಾಳೆ. ಸೊ ನೆಕ್ಸ್ಟು ಮಕ್ಕಳಿಂದ ಆಟ ಆಡ್ತಾವ್ರೆ, ಅವರಿಗೆ ಮೊಬೈಲ್ ಬಿಟ್ಟರೆ ಇನ್ನೇನು ಬೇಕಾಗಿಲ್ಲ ಪ್ರಪಂಚ. ನನ್ನ ಹೆಂಡ್ತಿ ಗೊತ್ತಲ್ಲ ನೋಡ್ತಾಳೆ ಯಾವಾಗಲೂ ಅದೇ ಥರ ಅವಳು. ಏನ ಆ್ಯಸ್ ಯೂಶುವಲ್ಲು ಚಂದುಗೆ ಬೆಂಕಿ ಹಚ್ಚೋ ಕೆಲಸ, ಒಲೆ ಹಚ್ಚೋದು ಅವನೇ, ಹಚ್ತಾವನೆ. ನೀಟಾಗಿ ಹಚ್ಚೊಂಚೂರು ಇಲ್ಲ ತರ್ಗಾಕೆ ಬಿಡು, ಹಚ್ಚ ಹಚ್ಚ. ಇವತ್ತು ದಾರ ಇಲ್ವಲ್ಲ. ಅದು ವೇಸ್ಟ್ ಅಷ್ಟು ಸುಮ್ಮನೆ ಹಾಕಿ ಮಾಡಿದ್ದೀನಿ. ಇಲ್ಲ ಇಲ್ಲ.
ಹ್ಞೂ
ಸೊ ಯಾವ್ದಾದ್ರು ಸಿಲ್ವರ್ ಪಾತ್ರೆಗೆ ಅಥವಾ ಸ್ಟೀಲ್ ಪಾತ್ರೆಗೆಲ್ಲ ಈ ಥರ ಮಣ್ಣು ಹಾಕೊಂಡು ಒಲೆ ಮೇಲೆ ಇಡೋದಲ್ವಾ, ಗ್ಯಾಸ್ ಅಲ್ವಲ್ಲ, ಗ್ಯಾಸ್ ಆದ್ರೆ ಓಕೆ. ಮಣ್ಣು ಉಚ್ಕೊಂಡು ಹಿಂಗೆ ಹಾಕಿದ್ರೆ ಅದ್ರ ಮೇಲೆ ಕಪ್ಪು ಕಲೆ ಕೂರಲ್ಲ, ಮಸಿ ಕೂರಲ್ಲ, ತೊಳೆಯಕ್ಕೆ ಈಸಿ ಆಗುತ್ತೆ ಅಂತ ಹಿಂಗೆ ಮಾಡೋದು. ಇದೆಲ್ಲ ಹಳ್ಳಿ ಸ್ಟೈಲು, ನಮ್ಮ ಕಡೆ ಎಲ್ಲ ಹಿಂಗೆ ಮಾಡೋದು ನಾವು. ಹ್ಞೂ ಸೊ ಈಗ ಅದು ಸ್ವಲ್ಪ ಡ್ರೈ ಆಗಿದೆ, ಡ್ರೈ ಆದ್ಮೇಲೆ ಇಟ್ಟಿದ್ದೀವಿ. ಈಗ ಮೇಯ್ನ್ ಆಗಿ ಸುಕ್ಕ ಮಾಡೋಕ್ಕೆ ಅಂದರೆ ಎಕ್ಸ್ಪೆಷಲಿ ಲಿವರ್ ಸುಕ್ಕಾಗೆ ಒಂದು ಐಟಮ್ ಇದೆ, ಅದನ್ನ ಈಗ ಹಾಕೊಂಡು ಹುರ್ಕೋಬೇಕು. ಯಾವ್ದಾವ್ದು ಅಂತ ಇಲ್ಲಿ ತೋರಿಸಿ ತೋರಿಸು ತೋರಿಸ್ತೀನಿ ಏನೇನು ಅಂತ.
ಡ್ರೈ ರೋಸ್ಟ್ ಅದರಲ್ಲೈತೆ.
ಡ್ರೈಗೆ ರೋಸ್ಟ್ ಮಾಡೋಕ್ಕೆ ಫಸ್ಟು ಮೆಣಸಿನ್ಕಾಳು, ಅದ್ರ ಜೊತೆಗೆ ಇನ್ನೂ ಒಂದೆರಡು ಐಟಮ್ ಇದೆ. ಗುಂಟೂರು ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಅದ್ರ ಜೊತೆಗೆ ಸಾಂಬಾರ್ ಸೊಪ್ಪಿನ ಕಾಳು, ನಾವು ಸಾಂಬಾರ್ ಕಾಳು ಅಂತೀವಿ,
ಸಾಂಬಾರ್ ಬೀಜ,
ಸಾಂಬಾರ್ ಬೀಜ ಅಂತ ನಾವು ಕರಿತೀವಿ. ಧನಿಯಾ ಬೀಜ ಅಂತ ಧನಿಯಾ ಕಾಳು ಅಂತ ಕರೀತಾರೆ ಬೆಂಗಳೂರು ಕಡೆ ಎಲ್ಲ, ನನಗೆ ಗೊತ್ತಿಲ್ಲ ಅದೇನಂತಾರೆ ಅಂತ.
ಜೀರಿಗೆ.
ಅದಕ್ಕೆ ಸ್ವಲ್ಪ ಜೀರಿಗೆ. ಓಕೆ,
ಇವತ್ತು ಒಲೆ ಹಚ್ಚಿದೆ ಒಳ್ಳೆ ಟಾಸ್ಕು.
ಹಾಂ ಒಲೆ ಹಚ್ಚಿದೆ ಒಂದು ಟಾಸ್ಕ್ ಇವತ್ತು. ಸ್ವಲ್ಪ ಮೆಣಸು, ಅದಕ್ಕೆ ಕರ್ಬೇವಿನ ಸೊಪ್ಪು. ಸೊ ಫಸ್ಟು ಹುರ್ಕೊಂಬಿಡೋಣ ಇದನ್ನ, ಹುರ್ಕೊಂಡು ಪುಡಿ ಮಾಡ್ಕೋಬೇಕು. ಸೊ ಚಂದುನ ಇದು ಹುರಿದ್ಬಿಟ್ಟು ಚಂದನ್ ಕಳ್ಸೋಣ, ಪುಡಿ ಮಾಡಿಸ್ಕೊಂಬರ್ಲಿ.
ಎಲ್ಲ
ಸೊ ಚೆನ್ನಾಗಿ ಸ್ವಲ್ಪ ಹುರ್ಕೋಬೇಕು,
ಸ್ಮೆಲ್ ಬರೋವರೆಗೂ.
ಸ್ಮೆಲ್ ಬರುತ್ತೆ ಅದು. ಆ ಸ್ಮೆಲ್ ಬರೋರು ಹುರ್ಕೊಳ್ಳೋಣ. ಹುರ್ಕೊಂಡು ಸೊ ಇದು ಸ್ವಲ್ಪ ಹುರಿದು ಸ್ವಲ್ಪ ಏನು ಗಾಳಿಗೆ ಬಿಟ್ರೆ ಅದು ಸ್ವಲ್ಪ ಆರುತ್ತೆ, ಆ ಹೀಟ್ ಹೋಗುತ್ತೆ. ಹೀಟ್ ಹೋದ್ಮೇಲೆ ರುಬ್ಬಕ್ಕೆ ಚೆನ್ನಾಗಿರುತ್ತೆ. ರುಬ್ಬಿ ಅದು ಏನಂದ್ರೆ ಪುಡಿ ಪುಡಿ ಆಗುತ್ತೆ ಚೆನ್ನಾಗಿ.
ಪೌಡ್ರು.
ಸೊ ಚೆನ್ನಾಗಿ ಬಿಸಿಯಾಗಿ ಆರಿದೆ. ಈಗ ಚಂದನ್ ಕೈಲಿ ಕೊಟ್ಕಳ್ಸೋಣ, ರುಬ್ಬಿಸ್ಕೊಂಬರ್ತಾನೆ. ಚಂದು ರುಬ್ಬೋ ಪ್ರೋಗ್ರಾಮ್ ನಿಂದು, ಹೋಗಿ ರುಬ್ಬಿಸ್ಕೊಂಬ. ಈಗ ಚಂದುಗೆ ಪುಡಿ ಮಾಡಿಸ್ಕೊಬರಕ್ಕೆ ಕಳ್ಸಿದೀವಿ. ಅದಕ್ಕೆ ಬರೋಕ್ಕೂ ಮುಂಚೆ ಸೊ ಏನ ನಾವು ಲಿವರ್ ತಂದಿದ್ವಲ್ಲ ಅದನ್ನ ಸ್ವಲ್ಪ ಹೆಂಗೆ ಅಂತಂದ್ರೆ ಹುರ್ಕೊಂಡು ಲೈಕ್ ಒಗ್ಗರಣೆ ಎಲ್ಲ ಹಾಕಿ ಅದನ್ನ ರೆಡಿ ಮಾಡ್ಕೊಳ್ಳೋಣ. ಅಷ್ಟೊಳ ಪುಡಿ ಬರುತ್ತೆ. ಸ್ವಲ್ಪ ಮಾಂಸ ಅಂದ್ರೆ ಲೈಕ್ ಲಿವರ್ ಬೆಂದ್ಮೇಲೆ ಚೆನ್ನಾಗಿರುತ್ತೆ. ಸೊ ಬನ್ನಿ
ಓ ಬಂದರು ಅವರು, ಬಂದರು ಪುಡಿ ಮಾಡಿಸ್ಕೊಂಡು ಸಾಧನೆ ಚಿನ್ನಿದು.
ಬಂದ
ಮಾಡಿಸ್ಕೊಂಡು ಹೋಗಿದ್ದು ಗೊತ್ತಾಗತ್ತೆ, ಅಷ್ಟು ದೂರ ನಡ್ಕೊಂಡು ಹೋಗಿ ಹೇಳ್ತೀರಾ.
ತೋರ್ಸು ಪುಡಿ.
ಆಯ್ತಾ? ಸ್ವಲ್ಪ ಎಣ್ಣೆ, ಸ್ವಲ್ಪ ಅಂದ್ರೆ ಒಂದು ಎರಡರಿಂದ ಮೂರು ಸ್ಪೂನ್ ಅಷ್ಟು. ಅಂದ್ರೆ ಎಷ್ಟು ಕೆ ಜಿ ಮಟನ್ ತಗೊಂಡಿರ್ತಾರೆ ಅದ್ಮೇಲೆ ಡಿಪೆಂಡು. ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಆದಮೇಲೆ ನೆಕ್ಸ್ಟು ಮೆಣ್ ಈರುಳ್ಳಿ ಹಾಕೊಳ್ಳೋಣ. ಮೆಣಸಿನ್ಕಾಯಿ ಇವಾಗಲ್ಲ, ಅದು ಯಾವಾಗ ಅಂತಂದ್ರೆ ಮಾಂಸ ಬೇಯುತ್ತಲ್ಲ, ಬೆಂದು ಲಾಸ್ಟಿಗೆ ಬೇಯೋ ಟೈಮ್ಗೆ ಅಲ್ಲಿ ಹಾಕ್ಬೇಕು. ಸೊ ಫಸ್ಟ್ ಈರುಳ್ಳಿ ಚೆನ್ನಾಗಿ ಈರುಳ್ಳಿನ ಕೈ ಆಡಿಸ್ಕೊಂಡು ಒಂಚೂರು ಬ್ರೌನ್ ಕಲರ್ ತಿರುಗ್ಲಿ. ಸೊ ನೆಕ್ಸ್ಟು ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ. ಮತ್ತೊಂದು ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ. ನೆಕ್ಸ್ಟು ಟೊಮೊಟೊ, ಟೊಮೊಟೊ ಒಂಚೂರು ಬೇಯಬೇಕು. ಸೊ ಅದಕ್ಕೆ ಮುಂಚೆನೇ ಹಾಕೊಂಬಿಡೋಣ. ಚೆನ್ನಾಗಿ ಕೈ ಆಡಿಸ್ಕೊಳ್ಳೋಣ. ಸ್ವಲ್ಪ ಬ್ರೌನಿ ಏನು ಬ್ರೌನ್ ಕಲರ್ ಬರಬೇಕು, ಹಳದಿ ಕಲರ್ ಬರೋ ತನಕ ಈರುಳ್ಳಿನ ಬಾಡಿಸ್ಕೊಂಡು ಕೈ ಆಡಿಸ್ಕೊಂಡು ಸ್ವಲ್ಪ ಟೊಮೊಟೊ ಹಣ್ಣು ಕೂಡ ಬೇಯಲಿ. ಒಳ್ಳೆ ಹಳಸಿನ ಮರ ಐತೆ, ಚೆನ್ನಾಗಿ ಕಾಯಿ ಕಣ ಬಿಟ್ಟೈತಿ ಈ ವರ್ಷ. ಇದು ಪ್ರತಿ ವರ್ಷ ಬಿಡ್ತಾ ಇರ್ಲಿಲ್ವಂತೆ, ಈ ವರ್ಷ ಚೆನ್ನಾಗಿ ಬಿಟ್ಟೈತೆ ಅಂತ ನಮ್ಮ ಹುಡುಗ ಹೇಳ್ದ. ಹೋಗ್ಬೇಕಾರೆ ಒಂದೆರಡು ಹಳಸಿನ ಬಡ್ಕು ತಗೊಂಡು ಹೋಗ್ಬೇಕು ಮನೆಗೆ. ಆ್ಯಕ್ಚುಲಿ ಇವತ್ತು ಒಂದು ಒಳ್ಳೆ ಜಾಗಕ್ಕೆ ಬಂದಿದ್ದೀವಿ. ಇದು ಚಂದು ಫ್ರೆಂಡ್ ಅವ್ರ ಊರು, ನೆಲಮಂಗ್ಲ ಹತ್ರ. ಊರ ಹೆಸ್ರು ನೆನಪಾಗ್ತಿಲ್ಲ. ಸೊ ಚೆನ್ನಾಗಿದೆ ಹಳ್ಳಿ ಸೌಂದರ್ಯ, ಅದ್ರದ್ದು ಮಜಾನೇ ಬೇರೆ. ಆ ಒಂದು ಏನಂತಾರೆ ಆ ಹಳ್ಳಿ ಫ್ಲೇವರ್ ಇದೆಯಲ್ಲ, ಅಲ್ಲಿ ಬಂದು ಅಡುಗೆ ಮಾಡೋದು ಅದೆಲ್ಲ ಮಜಾ ಇರುತ್ತೆ. ನನಗಂತೂ ಇಷ್ಟ. ಸೊ ಈಗ ಸ್ವಲ್ಪ ಟೊಮೊಟೊ ಕೂಡ ಬೆಂದಿದೆ, ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ, ಜಾಸ್ತಿ ಬೇಡ, ಒಂದು ಒಂದೂವರೆ ಎರಡು ಚಮಚ ಅಷ್ಟೇ.
ಹಾಕಿ ಬಾವ ಇನ್ನೊಂದು ಸ್ವಲ್ಪ.
ಸೊ ಒಂದೆರಡು ಎರಡು ಚಮಚ ಅಷ್ಟೇ ಸಾಕು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದಮೇಲೆ ಸ್ವಲ್ಪ ಅದು ಕೂಡ ಹುರ್ಕೊಂಡಿದ್ದೀನಿ. ಈಗ ಕ್ಲೀನಾಗಿ ತೊಳೆದು ಕಟ್ ಮಾಡಿ ತಂದಿರ್ತಕ್ಕಂಥ ಗುಂಡ್ಕಾಯಿ ಮತ್ತು ಲಿವರು ಅದನ್ನು ಹಾಕ್ತಾ ಇದ್ದೀನಿ. ಸೊ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕೀಗ, ಕ್ಲೀನಾಗಿ ತಿರ್ವನ. ಸೊ ಮಟನ್ ಹಾಕಿದ್ಮೇಲೆ ಉಪ್ಪು ಈಗಲೇ ಹಾಕೊಂಡ್ರೆ ಚೆನ್ನಾಗಿ ಲಿವರ್ಗೆಲ್ಲ ಕ್ಲೀನಾಗಿ ಉಪ್ಪು ಹಿಡಿಯುತ್ತೆ. ಎಷ್ಟು ಬೇಕಷ್ಟು ಹಾಕೊಳ್ಳಿ, ಜಾಸ್ತಿ ಹಾಕೋಬೇಡಿ, ಬೇಕಾದ್ರೆ ಕೊನೆಗೆ ಹಾಕೋಬೋದು. ಸೊ ಈಗ ಸ್ವಲ್ಪ ಒಂದು ಒಂದೂವರೆ ಎರಡು ಲೋಟ ಅಷ್ಟು ನೀರು ಹಾಕ್ಬಿಟ್ಟು, ಒಂದು ಲೋಟ ಸಾಕು. ಕ್ಲೀನಾಗಿ ಮುಚ್ಚಿಬಿಟ್ರೆ ಸ್ವಲ್ಪ ಹೊತ್ತು ಬೇಯ್ಕೊಳ್ಳಿ. ಬೇಯ್ದಾದ್ಮೇಲೆ ನಾವಾಗಲೇ ರುಬ್ಬಿಟ್ಟು ಇಟ್ಕೊಂಡಿರ್ತಕ್ಕಂಥ ಅದು ಪುಡಿ ಇದೆಯಲ್ಲ, ಪುಡಿನ ಹಾಕಿ ಮತ್ತೆ ಇನ್ನೊಂದು ಸ್ವಲ್ಪ ಬೇಯಿಸ್ಬೇಕು. ಅದು ಯಾವಾಗ ಅಂತ ಹೇಳ್ತೀನಿ. ಈಗ ನೀರು ಹಾಕಿ ಇಲ್ಲ ಇನ್ನೂ ಬೇಯಬೇಕು. ಗುಂಡ್ಕಾಯಿ ಇದಾವಲ್ಲ ಅವು ಬೇಕಲ್ಲ ಲೇಟು. ಸೊ ಇದು ಬೆಂದಿತೆ. ನೆಕ್ಸ್ಟು ಅವಾಗ ರೆಡಿ ಮಾಡ್ಕೊಂಡಿದ್ದಲ್ಲ ಚಂದು ಪಾಪ ಖಾರ ಅವಾಗ ರುಬ್ಬಿಸ್ಕೊಂಬಂದಲ್ಲ ಆ ಪೌಡ್ರ್ ಹಾಕ್ಬೇಕು. ಪೌಡ್ರು ಅವಾಗಲೇ ರುಬ್ಕೊಂಬಂದಿದ್ದು ಈಗ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡ್ಕೊಳ್ಳೋಣ.
ಚಂದೂಸ್ ಮಸಾಲ.
ಚಂದೂಸ್ ಮಸಾಲ ಅದು, ಚಂದೂಸ್ ಮಸಾಲ. ಸೊ ಒಂದು ಐದು ಮಾತಾಡ್ಬಿಡೋ ಮಾಡೋದು. ಸೊ ಬೈತಾ ಐತೆ ಅದು ಮಸಾಲೆ ಇನ್ನೊಂದು ಸ್ವಲ್ಪ ಹಿಡೀಲಿ, ಹಿಡಿದ್ರೆ ಚೆನ್ನಾಗಿರುತ್ತೆ ಲಿವರ್ಗೆ ತಿನ್ನೋಕ್ಕೆ, ಅದಕ್ಕೋಸ್ಕರ ನೋಡು. ಸೊ ಆಲ್ಮೋಸ್ಟ್ ಎಲ್ಲ ಬೆಂದಿದೆ. ಲಾಸ್ಟ್ ಸ್ವಲ್ಪ ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ, ಜಾಸ್ತಿ ಬೇಡ, ಖಾರ ಇರುತ್ತೆ ಆವಾಗಲೇ. ಸೊ ಹಸಿರು ಮೆಣಸಿನ್ಕಾಯಿ ಒಂದು ಐದು ನಿಮಿಷ ಬಿಟ್ಟು ನಿಂಬೆಹಣ್ಣು ಹಿಂಡ್ಬಿಟ್ರೆ ಸೂಪರ್ ಟೇಸ್ಟು, ತಿನ್ಕೊಳ್ಳೋದೆ. ನೆಕ್ಸ್ಟು ಎಂಡಿಂಗ್ ಟಚಪ್ಪು ನಿಂಬೆಹಣ್ಣು ಹುಳಿ ಎಷ್ಟು ಬೇಕಷ್ಟು, ನಾನು ಅರ್ಧ ಹಿಂಡಿದ್ದೀನಿ ಸಾಕು. ಸೊ ನೆಕ್ಸ್ಟು ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ. ಡನ್. ಸೊ ಆಗಿದೆ, ಒಳ್ಳೆ ಟೇಸ್ಟ್ ಕೂಡ ಘಮ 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 ಅಂತ ಐತೆ. ನೆಕ್ಸ್ಟು ಇದನ್ನ ತಕ್ಕೊಂಡು ತಿನ್ನಕ್ಕೆ ರೆಡಿ ಆಗೋಣ. ಪರೋಟ ಅಕ್ಕಿ ರೊಟ್ಟಿ ಜೊತೆ ಸಕ್ಕತ್ತಾಗಿರುತ್ತೆ, ಚಪಾತಿ ಜೊತೆ ಚೆನ್ನಾಗಿರುತ್ತೆ, ರಸಮು ಅನ್ನ ಸಾಂಬಾರ್ ಜೊತೆ ಚೆನ್ನಾಗಿರುತ್ತೆ. ನೋಡಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದ್ರ ಜೊತೆ ಲಿವರ್ ಸುಕ್ಕ ತಿಂತಾ ಇದ್ರೆ ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಬೇಕು. ಹೇಳ್ಬೇಕೇನಾದ್ರು ಮಕ್ಳಾಟ ಮಕ್ಳಾಟ ಮಕ್ಳಾಟ.
ಅವ್ರು ಎಲ್ಲಿ ಬಂದ್ರು ಕೆಲಸ ಮಾಡ್ತಾರೆ.
ಸಾಕು. ಸ್ವಲ್ಪ ಹಾಕಲ್ಲ. ಅದೇನು ಲಿವರ್ ತಿನ್ನಕ್ಕೆ ಎಷ್ಟೊತ್ತನ
ತಿನ್ ತಿನ್ನು. ಅವನು ಮಟನ್ ಹೊಡ್ಕೋಬೇಕೆಲ್ಲ ಅದಕ್ಕೆ.
ಅನುಷಕ್ಕಿಗೆಲ್ಲ ಗುಂಡ್ಗಿಡ.
ಟೇಸ್ಟ್ ಮಾಡಿ.
ಸಾಕು ಸಾಕು ಶೂ.
ನನ್ನ ಮೇಲೆ ಇಷ್ಟೊಂದು
ಸ್ವಲ್ಪ ಹಾಕ್ರಿ, ಆಮೇಲೆ ಹಾಕ್ಸಂತೀನಿ.
ಲಿವರ್ ಒಂದು ಯಾವ್ದು ತಿನ್ನವ ಲಿವರ್ ಇದನ್ನು ಒಂದ್ಸಲ
ಬೇಡ ಅಕ್ಕ, ನಂಗೆ ಸಾಕು.
ಏ ತಾಯಣ.
ಏನ ಇಷ್ಟು
ಹಾಕಿ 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 ತಿನ್ನ.
ಒಂಥರ
ಟೇಸ್ಟ್ ಮಾಡಿ ಹೇಳಿ ಹೆಂಗೈತೆ ಅಂತ.
ಏ ಚೆನ್ನಾಗಿದೆ, ಅವಾಗೆ ಟೇಸ್ಟ್ ಮಾಡೋಣ.
ಒಂದು ಲಿವರ್ ಒಂದೇನೆ ಬಿತ್ತು ನನಗೆ.
ಚಂದ ಹೆಂಗೈತ
ಸೂಪರ್.
ಮಗ?
ಸಖತ್ತಾಗಿ ಬಂದಿದೆ.
ನೀನ್ ಹೇಳ್ಬೇಕು
ಚೆನ್ನಾಗಿದೆ ಬ್ರೋ,
ಚಿಂತಾಪಟ್ಟು.
ನೋಡಕ್ ಚೆನ್ನಾಗೈತೆ ಅಂದಿತ್ತು.
ಅನು, ಹೇಳಿ ಹೆಂಗೈತೆ? ಸೊ ಜಾಗ ಇವ್ರದೇ ಕಣ್ರಪ್ಪ, ಇವ್ರದೇ ಜಾಗ. ಊರ ಹೆಸ್ರು ಹೇಳ್ಬಿಡ್ರಪ್ಪ, ನಂಗೆ ಊರ ಹೆಸ್ರು ಗೊತ್ತಿಲ್ಲ. ಎಲಚ್ಗೆರೆ, ನೆಲಮಂಗ್ಲ ಹತ್ರ. Thanks ಕಣ್ರ. ಸೊ ಲಿವರ್ ಸುಕ್ಕ ಹೆಂಗಿದೆ?
ಸೂಪರ್ ಆಗಿದೆ.
Thank you, thank you. So ಗುರು ಮಾಡಿದ್ರೆ ಚೆನ್ನಾಗೇ ಇರುತ್ತೆ. ನೆಕ್ಸ್ಟ್ ರೆಸಿಪಿ ಮುಖಾಂತರ ಬರ್ತೀನಿ ನೆಕ್ಸ್ಟ್ ವೀಕು. ಅಷ್ಟರೊಳಗೆ ಈ ವಿಡಿಯೋನ ಲಾಸ್ಟ್ ವಿಡಿಯೋ ಥರನೇ ವೈರಲ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಎಲ್ಲರಿಗೂ ನಮಸ್ಕಾರ. See you, bye bye. Signing off Guruprasad. Jai Hind, Jai Karnataka.